Hi friends, welcome back. Name is Vinu. ಇವತ್ತು ನಮ್ಮ ಊರಲ್ಲಿ ತುಂಬಾ ಮಳೆ ನೋಡ್ತಾ ಇರ್ಬೋದು. ಹಾಗೆ ಒಂದು ಸಣ್ಣ ವೀಡಿಯೋ ಮಾಡ್ತಿದ್ದೀನಿ. ನಿಮ್ಮ ಊರಲ್ಲೂ ಇದೇ ರೀತಿ ಬರ್ತಿದೆ ಅಂತ ಕಮೆಂಟ್ ಹಾಕಿ, ಓಕೆನಾ? ಇದನ್ನು ಸುಮ್ಮನೆ ನಾನು ವೀಡಿಯೋ ಮಾಡ್ತಿರೋದಷ್ಟೇ. ಬರ್ಸ ಬರ್ಸ ಬರ್ಸ, ಮಳೆ ಮಳೆ ಮಳೆ, ತುಳುವಲ್ಲಿ ಬರ್ಸ ಅಂತೀವಿ. ಇವಾಗ ಹೊರಗಡೆ ಬಂದು ನಿಂತ್ಕೊಂಡಿದ್ದೀನಿ. ನಿನ್ನೆನೂ ಸಿಕ್ಕಾಪಟ್ಟೆ ಮಳೆ. ನಿನ್ನೆ ವರ್ಕ್ ಇತ್ತು, ಅಲ್ಲೂ ಸಿಕ್ಕಾಪಟ್ಟೆ ಮಳೆ. ಆದರೂ ವರ್ಕೆಲ್ಲ ಮುಗಿಸಿ ಆಮೇಲೆ ಮನೆಗೆ ಬಂದದ್ದು. ಇವತ್ತು ಸಂಡೇ, ಇವತ್ತು ಮಳೆ ಬಿಟ್ಟಿಲ್ಲ, ನಾಳೆ ಹೆಂಗೋ ಗೊತ್ತಿಲ್ಲ. ನಾಳೆ ನಿಮಗೆ ಇದ್ದರೆ ಬೆಳಿಗ್ಗೆನೇ ರಜೆ ಮಾಡಬೇಕಾಗುತ್ತೆ, ಬೇರೆ ವಿಧಿ ಇಲ್ಲ. ನಮ್ಮ ಮನೆ ಸ್ವಲ್ಪ ಮೇಲ್ಗಡೆ ಇದೆ, ಹಾಗಾಗಿ ಸ್ವಲ್ಪ ಗಾಳಿ ಎಲ್ಲ ಸ್ವಲ್ಪ ಜಾಸ್ತಿ ಆಗಿ ಬರ್ತಿರೋದು. ಓಕೆ, ಈ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊಳ್ಳಲ್ಲ, ನಿಮ್ಮ ಇಷ್ಟ. Thank you.